ದಕ್ಷಿಣ ಕನ್ನಡದ ಬಂಟ್ವಾಳದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಪ್ರತಿಭಟನೆ ಹತೋಟಿಗೆ ತಂದಿರುವಂತದ್ದು ಪೊಲೀಸರು ತಹಬದಿಗೆ ತಂದಿದ್ದಾರೆ. ಬೆಳ್ಳಂ ಬೆಳಗ್ಗೆನೆ ಶುರುವಾಗ್ಬಿಟ್ಟಿದೆ. ಬೆಳ್ಳಂ ಬೆಳಗ್ಗೆ ಅಂದ್ರೆ ಒಂದು ಎಂಟು ಗಂಟೆ ಸುಮಾರಿಗೆ ಅಲ್ಲಿ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು, ಶರಣ್ ಪಂಪ್ವೆಲ್ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಸೇರ್ಕೊಂಡಿದ್ರು. ಒಂದು ರೀತಿಯಾದಂಥ ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ಯಾಕಂದ್ರೆ ಸವಾಲು ಮತ್ತೆ ಪ್ರತಿ ಸವಾಲು ಎದುರಾಗಿದ್ದಂಥ ಹಿನ್ನೆಲೆಯಲ್ಲಿ ಸವಾಲನ್ನ ಸ್ವೀಕರಿಸಿ ಬಂದಿದ್ರು ಶರಣ್ ಪಂಪ್ವೆಲ್. ನೀವು ಈದ್ ಮಿಲಾದ್ ಮೆರವಣಿಗೆ ಮಾಡಿ ನೋಡೋಣ ಅಂತ ಫಸ್ಟ್ ಶರಣ್ ಪಂಪ್ವೆಲ್ ಅವರು ಸವಾಲನ್ನ ಹಾಕಿದ್ರು. ಅದಕ್ಕೆ ಶರೀಫ್ ಅನ್ನುವಂಥ ವ್ಯಕ್ತಿ, ನೀನು ಮೊದಲು ಬಿ ಸಿ ರೋಡ್ನ ಜಂಕ್ಷನ್ಗೆ ಬಾ, ಧೈರ್ಯ ಇದ್ರೆ ಅಂತ ಹೇಳಿದ್ದಕ್ಕೆ ಶರಣ್ ಪಂಪ್ವೆಲ್ ಅವರು ಬೆಳಗ್ಗೆನೆ ಬಂದಿದ್ರು. ಅದಾದ್ಮೇಲೆ ಅವ್ರ ಜೊತೆ ಸಾವಿರಾರು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಸಾಥ್ ಕೊಟ್ಟಿದ್ರು. ಈದ್ ಮಿಲಾದ್ ಮೆರವಣಿಗೆ ತಡೆಗೆ ಸೇರಿದ್ರು. ಹಾಗೆ ಸವಾಲನ್ನ ಸ್ವೀಕರಿಸಿ ಜಂಕ್ಷನ್ಗೆ ಬಂದಿದ್ರು ಶರಣ್ ಪಂಪ್ವೆಲ್ ಮತ್ತೆ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಬಿ ಸಿ ರೋಡ್ನಲ್ಲಿ ಸೇರಿದ್ರು. ಹಿಂದೂ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪ್ರತಿಭಟನೆ ಆಗ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಮತ್ತೊಂದು ರೀತಿಯಾದಂತ ಗಲಭೆ ಆಗ್ಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಪೊಲೀಸರು ಮುನ್ನೆಚ್ಚರಿಕೆಯಾಗಿ ಪೊಲೀಸರು ಕಾರ್ಯಕರ್ತರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಾಗಮಂಗಲ ಘಟನೆಯನ್ನ ಖಂಡಿಸಿದ್ದಂತ ಪಂಪ್ವೆಲ್ ಈದ್ ಮಿಲಾದ್ ಮೆರವಣಿಗೆ ಹೇಗ್ ಮಾಡ್ತೀರಾ ನೋಡೋಣ ಬನ್ನಿ ಅಂತ ಸವಾಲನ್ನ ಹಾಕಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ವೈರಲ್ ಆಗಿತ್ತು. ನಂತರ ಶರಣ್ ಪಂಪ್ವೆಲ್ ಪೋಸ್ಟ್ಗೆ ಶರೀಫ್ ಸವಾಲನ್ನ ಹಾಕಿದ್ದ. ದಮ್ಮಿದ್ರೆ ಈದ್ ಮಿಲಾದ್ ಮೆರವಣಿಗೆ ತಡೀರಿ ಅಂತ ಕೂಡ ಹೇಳಿದ್ದ. ಹಾಗೆ ಜಂಕ್ಷನ್ಗೆ ಬಾ ನೋಡೋಣ ಧೈರ್ಯ ಇದ್ರೆ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಶರಣ್ ಪಂಪ್ವೆಲ್ ಹಾಗೆ ಹಿಂದೂಪರ ಸಂಘಟನೆಯವರು ಬಿ ಸಿ ರೋಡ್ನ ಜಂಕ್ಷನ್ ಅಲ್ಲಿ ಸೇರಿದ್ರು. ಅದಾದ್ಮೇಲೆ ಪೊಲೀಸರು ಈ ಒಂದು ಪ್ರತಿಭಟನೆಯನ್ನ ತಹಬದಿಗೆ ತಂದಿದ್ದಾರೆ. ಇಲ್ಲಿ ಆಡಿಯೋ ಮತ್ತೆ ಪೋಸ್ಟ್ಗಳು ಸಾಕಷ್ಟು ವೈರಲ್ ಆಗಿದ್ವು. ಬಂಟ್ವಾಳದಲ್ಲಿ ಸೇರಿದ್ರು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು. ನಂತರ ನಿಯಂತ್ರಣ ಮಾಡಲಾಯಿತು. ಯಾವುದೇ ರೀತಿಯಾದಂತಹ ಗಲಭೆ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಎಚ್ಚರಿಕೆಯನ್ನು ವಹಿಸಿದ್ದಾರೆ.
ನಾಗಮಂಗಳದ ನಾಗಮಂಗಳದಲ್ಲಿ ನಮ್ಮ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬ್ ಸಿಡಿಸಿ ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡಿದ್ದಾರೆ. ಆ ದಾಳಿಯನ್ನು ವಿರೋಧಿಸಿ ನಾವು ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಹೇಳಿದ್ದು, ನೀವು ಕೂಡ ಮುಂದಿನ ದಿವಸಗಳಲ್ಲಿ ಈದ್ ಮಿಲಾದ್ ಮೆರವಣಿಗೆ ಮಾಡ್ತೀರಿ, ಒಂದು ವೇಳೆ ಅಂತ ಸಂದರ್ಭದಲ್ಲಿ ಹಿಂದೂ ಸಮಾಜ ಏನಾದರೂ ಮನಸ್ಸು ಮಾಡಿದರೆ ಅದನ್ನು ನಿಲ್ಲಿಸುವಂತ ತಾಕತ್ತು ಕೂಡ ಹಿಂದೂ ಸಮಾಜಕ್ಕೆ ಇದೆ ಎಂಬಂತಹ ಒಂದು ಹೇಳಿಕೆಯನ್ನು ನಾನು ಕೊಟ್ಟಿದ್ದೆ. ಆದರೆ ಇವತ್ತು ಯಾರೋ ಒಬ್ಬ ಗೂಂಡಗಳು, ಯಾರೋ ಒಬ್ಬ ರೌಡಿ ಶೀಟರ್ಗಳು, ಯಾರೋ ಒಬ್ಬ ಜಿಹಾದಿಗಳು, ಭಯೋತ್ಪಾದಕರು ಇವತ್ತು ಹಿಂದೂ ಸಂಘಟನೆಗೆ ಸವಾಲು ಹಾಕಿದ್ದಾರೆ, ಹಿಂದೂ ಸಮಾಜಕ್ಕೆ ಸವಾಲು ಹಾಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಇದು ಹಿಂದುತ್ವದ ತವರೂರು. ಇಲ್ಲಿ ನಾವು ಸುಮ್ಮನೆ.
ಇನ್ನು ದಕ್ಷಿಣ ಕನ್ನಡದ ಬಿ ಸಿ ರೋಡ್ನಲ್ಲಿ ಪರಿಸ್ಥಿತಿ ಶಾಂತವಾಗಿರುವಂಥದ್ದು. ಅಗತ್ಯವಿದ್ರೆ ಶಾಂತಿ ಸಭೆಯನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈದ್ ಮಿಲಾದ್ ಮೆರವಣಿಗೆ ಮಾರ್ಗ ಬದಲಿಲ್ಲ ಅಂತ ಕೂಡ ಮಾತನಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿ ಆಗಿರುವಂತಹ ಯತೀಶ್ ಅವರು ಈ ಹೇಳಿಕೆಯನ್ನ ಕೊಟ್ಟರು.
ಈ ದಿನ ಬಂಟ್ವಾಳ ಟೌನ್ ಬಿ ಸಿ ರೋಡ್ನಲ್ಲಿ ಕೆಲ ಕಾರ್ಯಕರ್ತರು ಸೇರಿ ನಾವು ಒಂದು ಚಾಲೆಂಜ್ನ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಸೇರಿಕೊಂಡಿದ್ರು. ಅದಕ್ಕೆ ಅನುಗುಣವಾಗಿ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗದೇ ರೀತಿಯಲ್ಲಿ ಮತ್ತು ಈಗಾಗಲೇ ನಾವು ಎಲ್ಲ ಪ್ರಿಕಾಷನರಿ ಮೆಷರ್ಸ್ನ ತೊಗೊತೀವಿ. ಈ ಒಂದು ಕಡೆ ಒಂದು ಹಬ್ಬ ನಡೀತಾ ಇದೆ, ಮತ್ತೊಂದು ಕಡೆ ಪ್ರತಿಭಟನೆ ಅಂತ ಹೇಳಿ ಬಂದಿರೋದ್ರಿಂದ ಪೊಲೀಸ್ ಇಲಾಖೆ ವತಿಯಿಂದ ಏನೇನು ಕಾನೂನಿನ ರೀತಿಯ ಕ್ರಮ ತಗೊಳ್ಬೇಕಾಗಿತ್ತೋ ಅದನ್ನೆಲ್ಲ ನಾವು ತೊಗೊಂಡಿದ್ದೀವಿ. ಈಗ ಯಾರು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಅವರು ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತಲೇ ಹೇಳಿದ್ರು. ಅದೇ ರೀತಿ ನಾವು ಕೂಡ ಅವ್ರಿಗೆ ಹೇಳಿದ್ವಿ, ಏನಾದ್ರು ಸಮಸ್ಯೆ ಆದರೆ ನಾವು ಕಾನೂನು ಕ್ರಮ ತಗೊಳ್ತೀವಿ. ಹಬ್ಬಕ್ಕೆ ನಾವು ಗಣೇಶೋತ್ಸವಕ್ಕಾಗಲಿ ಈದ್ ಮಿಲಾದ್ಗಾಗಲಿ ಈಗಾಗಲೇ ಶಾಂತಿ ಸಭೆ ಎಲ್ಲ ಮಾಡಿದ್ದೀವಿ, ಮಾಡಿ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಅವರ ಒಂದು ಸಲಹೆಗಳನ್ನು ನಾವು ಸಾರ್ವಜನಿಕರ ಸಲಹೆಗಳು ಕೂಡ ಪಡ್ಕೊಂಡಿದ್ದೀವಿ. ಅದೇ ರೀತಿ ಬಂದೋಬಸ್ತ್ ಕೂಡ ನಾವು ಮಾಡಿದ್ದೀವಿ. ಇಲ್ಲಿವರೆಗೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಜರುಗಿಲ್ಲ. ಮುಂದೇನೂ ಜರುಗದೇ ಇರೋ ರೀತಿಯಲ್ಲಿ ನಾವು ಕ್ರಮಗಳು ಕೈಗೊಳ್ತೀವಿ. ಇನ್ನು ಹೆಚ್ಚಿನ ನಿಗಾನು ವಹಿಸುವಂಥ ಅವಶ್ಯಕತೆ ಎಲ್ಲೆಲ್ಲಿ ಕಂಡು ಬಂದಿದೆ ಅಲ್ಲೂ ಕೂಡ ಹೆಚ್ಚಿನ ಪೊಲೀಸ್ ನಿಯೋಜನೆ ಮಾಡಿಕೊಂಡು ಬಂದೋಬಸ್ತನ್ನು ನಾವು ಮಾಡಿದ್ದೀವಿ. ಯಾವುದೇ ರೀತಿಯ ತೊಂದರೆ ಆಗದೋ ರೀತಿಯಲ್ಲಿ ಕ್ರಮ ತಗೊಳ್ತೀವಿ. ಪೊಲೀಸ್ ಫೋರ್ಸ್ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ತೊಗೊಂಡು ಬಂದಿದ್ದೀವಿ. ಅದರಲ್ಲಿ ನಾಲ್ಕು ಕೆ ಎಸ್ ಆರ್ ಪಿ ಉಂಟು ಮತ್ತು ನಮ್ಮ ಸಿವಿಲ್ ಮೆನ್ನು ಕೂಡ ನಾವು ಹಾಕೊಂಡಿದ್ದೀವಿ.
ಇನ್ನ ದಕ್ಷಿಣ ಕನ್ನಡದ ಬಂಟ್ವಾಳದ ಬಿ ಸಿ ರೋಡ್ನಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಅಂತ ಬೆಳಗ್ಗೆ ನಿಮಗೆ ತೋರಿಸ್ತಾ ಇದ್ವಿ. ಅಲ್ಲಿ ಪ್ರತಿಭಟನೆ ನಡೀತಾ ಇದ್ದಂಥ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆ, ಗಲಭೆ ಆಗುವಂತ ಚಾನ್ಸಸ್ ಇತ್ತು ಅಂತ ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನ ಕೊಡಲಾಗಿತ್ತು. ಅಲ್ಲಿ ಯಾವ ರೀತಿಯಾಗಿತ್ತು ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಕಿಶನ್, ನೋಡ್ಕೊಂಬರೋಣ.
ಬಂಟ್ವಾಳದಲ್ಲಿ ಪರಿಸ್ಥಿತಿ ಸದ್ಯಕ್ಕೆ ಶಾಂತವಾಗಿದೆ. ಆದರೆ ಪೊಲೀಸರು ಅತಿ ಹೆಚ್ಚಿನ ಪೊಲೀಸ್ ಪಡೆಯನ್ನ ಬಂಟ್ವಾಳದ ಬೀಚ್ ರೋಡ್ಗೆ ನಿಯೋಜನೆ ಮಾಡ್ತಿದ್ದಾರೆ. ಸದ್ಯ ಆರ್ ಎ ಎಫ್ ಕೂಡಿ ಬಂದಿರುವಂತದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ರ್ಯಾಪಿಡ್ ಆಕ್ಷನ್ ಫೋರ್ಸ್ ವಜ್ರ ಸದ್ಯಕ್ಕೆ ಬಂದಿರುವಂತದ್ದು. ಹೆಚ್ಚಿನ ಪೊಲೀಸರು ಬಂಟ್ವಾಳದ ಈ ಬೀಚ್ ರೋಡ್ನ ಜಂಕ್ಷನ್ಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಗೊಂದಲದ ವಾತಾವರಣ ಕಳೆದ ಗಂಟೆಯಲ್ಲಿ ನಿರ್ಮಾಣ ಆಗಿತ್ತು. ಮತ್ತು ವಿಶ್ವ ಹಿಂದೂ ಪರಿಷತ್ನ ಪ್ರಮುಖ Sharan Pumpwell ಅವರ ಅವರನ್ನ ತಾಕತ್ತಿದ್ರೆ ಬೀಚ್ ರೋಡ್ಗೆ ಬನ್ನಿ ಎಂಬ ನೇರವಾದ ಆಹ್ವಾನವನ್ನ ಮೊಹಮ್ಮದ್ ಶರೀಫ್ ಎಂಬಾತ ಕೊಟ್ಟಿದ್ದ. ಹಾಗಾಗಿ ಆ ಶರೀಫ್ನ ಸವಾಲನ್ನ ಸ್ವೀಕರಿಸಿ Sharan Pumpwell ಬಂದಿದ್ರು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಕೂಡ ಜಮಾವಣೆಗೊಂಡಿದ್ರು ಮತ್ತು ರಸ್ತೆಯನ್ನು ತಡೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಪೊಲೀಸರು ಸದ್ಯಕ್ಕೆ ಎಲ್ಲರ ಮನವನ್ನ ಒಲಿಸಿದ್ದಾರೆ. ಸದ್ಯಕ್ಕೆ ಹಿಂದೂ ಸಂಘಟನೆಗಳ ಮನವಿ ಅಂದ್ರೆ ಮುಖಂಡರ ಮನವಿಯ ಮೇರೆಗೆ ಕಾರ್ಯಕರ್ತರು ಇಲ್ಲಿಂದ ಡಿಸ್ಪರ್ಸ್ ಆಗಿದ್ದಾರೆ. ಆದ್ರೆ ಈದ್ ಮಿಲಾದ್ ರ್ಯಾಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ನಾನಾ ಭಾಗದಲ್ಲಿ ನಡೆಯುವಂತ ಕಾರಣಕ್ಕಾಗಿ, ಅದರಲ್ಲೂ ಬಂಟ್ವಾಳದ ಈ ಭಾಗ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದಾದಂಥ ಕಾರಣಕ್ಕಾಗಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡೆಯಬಾರ್ದ ನಿಟ್ಟಿನಲ್ಲಿ ಈ ರೀತಿಯ ಪೊಲೀಸ್ ಫೋರ್ಸ್ ಅನ್ನ ಸದ್ಯಕ್ಕೆ ಹಾಕಿರುವಂತದ್ದು. ಬಂಟ್ವಾಳದ ಬೀಚ್ ರೋಡ್ನ ರಕ್ತೇಶ್ವರಿ ಸನ್ನಿಧಿಯ ಮುಂಭಾಗ ಸಾಕಷ್ಟು ಕಾರ್ಯಕರ್ತರು ಕೂಡ ಸದ್ಯಕ್ಕೆ ನೆರೆದಿದ್ದಾರೆ. ಆ ಹಿಂದೂ ಸಂಘಟನೆಯ ಪ್ರಮುಖರು ಇಲ್ಲಿನ ಕಾರ್ಯಕರ್ತರು ಶಾಂತವಾಗಿ ತಮ್ಮ ಮನೆಗಳಿಗೆ ತೆರಳಬೇಕು ಎಂಬ ಮನವಿಯನ್ನು ಕೂಡ ಸದ್ಯಕ್ಕೆ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಕೆಲ ಕಾರ್ಯಕರ್ತರು ಇನ್ನೇ ಇಲ್ಲೇ ಇದ್ದಾರೆ. ಇಲ್ಲೇ ಪಕ್ಕದ ಭಾಗದಲ್ಲಿ ಮಸೀದಿ ಕೂಡ ಇರುವಂತದ್ದು, ಅಲ್ಲಿ ಕೂಡ ಶಾಂತಿಯುತವಾಗಿ ಈದ್ ಮಿಲಾದ್ ಮೆರವಣಿಗೆ ಮುಗಿಸಲಾಗಿದೆ. ಹಾಗಾಗಿ ಇವತ್ತು ಇಡೀ ದಿನ ಬಂಟ್ವಾಳದ ಬಿ ಸಿ ರೋಡ್ ಭಾಗ ಮತ್ತು ಮುಂತಾದ ಅಂದ್ರೆ ಕೋಮು ಸೂಕ್ಷ್ಮ ಪ್ರದೇಶಗಳು ಎಲ್ಲಿದೆಯೋ ಅಲ್ಲಿ ಪೊಲೀಸ್ ಬಂದೋಬಸ್ತನ್ನ ಸದ್ಯಕ್ಕೆ ಹಾಕಲಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ದೊಡ್ಡ ಮಟ್ಟದ ಹೈಡ್ರಾಮಕ್ಕೆ ಬಂಟ್ವಾಳದ ಬಿ ಸಿ ರೋಡ್ ಪೇಟೆ ಸಾಕ್ಷಿಯಾಗಿತ್ತು. ಈ ನಿಟ್ಟಿನಲ್ಲಿ ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿದ್ದಾರೆ. ಇವತ್ತು ಮುಂಜಾನೆಯಿಂದಲೇ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಅವರು ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ರು ಮತ್ತು ಆ ಹಿಂದೂ ಸಂಘಟನೆಗಳಿಗೆ ಮನವಿಯನ್ನ ಮಾಡಿದ್ರು. ಯಾರು ಕೂಡ ಶಾಂತಿಯನ್ನ ಕದಡಬಾರ್ದು, ಕಾನೂನನ್ನ ಕೈಗೆ ತೆಗೆದುಕೊಳ್ಳುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು ಎಂಬ ಮನವಿಯನ್ನ ಹಿಂದೂ ಸಂಘಟನೆಗಳಿಗೆ ಮಾಡಿದ್ರು. ಸದ್ಯ ಆ ಪೊಲೀಸರ ಮನವಿಯ ಪ್ರಕಾರವಾಗಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇಲ್ಲಿ ಬಂದು ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಆ ಶರಣ್ ಪಂಪ್ವೆಲ್ ಅವರು ಸವಾಲನ್ನ ಸ್ವೀಕರಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡೆಯಂತೆ ಆ ಸಂಘಟನೆಯ ಜೊತೆ ಕಾರ್ಯಕರ್ತ ಮುಖಂಡರ ಜೊತೆ ಪೊಲೀಸರು ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಸದ್ಯ ಇದು ಬಂಟ್ವಾಳದ ಬಿ ಸಿ ರೋಡ್ನ ಜಂಕ್ಷನ್ ನಲ್ಲಿ ಪೊಲೀಸ್ ಸರ್ಪಗಾವಲು ಹಾಕಲಾಗಿದೆ. ಸದ್ಯ ಬಂಟ್ವಾಳ ಶಾಂತಿಯುತವಾಗಿದೆ. ಪೊಲೀಸರು, ಜನರು ಮತ್ತು ಹಿಂದೂ ಸಂಘಟನೆಗಳು ಸಹಕರಿಸಬೇಕೆಂಬ ಮನವಿಯನ್ನ ಮಾಡಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.